ಇನ್ನು ಥೈಲ್ಯಾಂಡ್ನಲ್ಲಿ ಡೆವಿಲ್ ಚಿತ್ರದ ನಲ್ಲಿ ಬ್ಯುಸಿಯಾಗಿರುವಂತಹ ಗೆ ಸುಪ್ರೀಂ ಕೋರ್ಟ್ ಶಾಕ್ ಕೊಟ್ಟಿದೆ ಜಾಮೀನು ರದ್ದು ಕೋರಿ ರಾಜ್ಯ ಸರ್ಕಾರ ಸಲ್ಲಿಸಿದಂತಹ ಮೇಲ್ಮನವಿ ಅರ್ಜಿ ವಿಚಾರಣೆ ನಡೆಸಿದ ಸುಪ್ರೀಂ ಹೈಕೋರ್ಟ್ ದಾವಂತದಲ್ಲಿ ಜಾಮೀನು ಕೊಟ್ಟಿರುವಂತೆ ಕಾಣ್ತಾ ಇದೆ ಅಂತ ಅಭಿಪ್ರಾಯಪಟ್ಟಿದೆ ಮುಂದಿನ ವಿಚಾರಣೆಯನ್ನ ಜುಲೈ ಇಪ್ಪತ್ತೆರಡಕ್ಕೆ ಮುಂದೂಡಿದೆ ಲೂತ್ರಾಸರ್ ತುಂಬಾ ಚೆನ್ನಾಗಿ ಆರ್ಗ್ಯುಮೆಂಟ್ ಮಾಡಿದ್ದಾರೆ ಹಾಸ್ಪಿಟಾಲಿಟಿ ಕ್ಷೇತ್ರದಲ್ಲಿ ಜಾಗತಿಕ ವೃತ್ತಿಯ ಕನಸು ಇದೆಯಾ ಜಾಗತಿಕ ಅಧ್ಯಯನ ಉದ್ಯೋಗ ಅವಕಾಶಗಳೊಂದಿಗೆ ಭಾರತದ ನಂಬರ್ ಒನ್ ಐಐಎಚ್ ಎಂ ನಲ್ಲಿ ಓದಿ ಪ್ರವೇಶ ಆರಂಭವಾಗಿದೆ ಈಗಲೇ ಸೇರಿ ಆಲ್ ಡಾಕ್ಯುಮೆಂಟ್ ನಾವು ಪ್ರೊಡ್ಯೂಸ್ ಮಾಡಿದೀವಿ ಸ್ಯಾಟಿಸ್ಫೈ ವಿತ್ ಸ್ಟೇಟ್ ಆರ್ಗ್ಯುಮೆಂಟ್ ಅಕ್ಟೋಬರ್ ಮೂವತ್ತು ಜೈಲಿನ ನರಕದಿಂದ ದರ್ಶನ್ ಹೊರಬಂದ ದಿನ ಜೈಲಿನಿಂದ ಹೊರಬಂದ ಬಳಿಕ ಹೆಚ್ಚಾಗಿ ಸಾರ್ವಜನಿಕವಾಗಿ ಕಾಣಿಸಿಕೊಳ್ಳದಿದ್ರು ಡೆವಿಲ್ ಶೂಟಿಂಗ್ ಟೆಂಪಲ್ ರನ್ ಅಂತ ಸುತ್ತಾಡ್ತಿದ್ದಾರೆ ಇನ್ನೂರ ಅರವತ್ತು ದಿನದಿಂದ ಫುಲ್ ಜಾಲಿ ಮೂಡ್ನಲ್ಲಿರೋ ದರ್ಶನ್ ನಿನ್ನೆ ಥೈಲ್ಯಾಂಡ್ಗೆ ಹಾರಿದ್ದಾರೆ ಸುಪ್ರೀಂನಲ್ಲಿ ಬೇಲ್ ಏನಾಗುತ್ತೋ ಏನೋ ಅನ್ನೋ ಭಯದಲ್ಲಿ ಫ್ಲೈಟ್ ಏರಿದ್ದಾರೆ ಥೈಲ್ಯಾಂಡ್ನಲ್ಲಿ ಶೂಟಿಂಗ್ ಅಂತ ಬ್ಯುಸಿ ಆಗಿರುವಾಗಲೇ ಸುಪ್ರೀಂ ಕೋರ್ಟ್ ಶಾಕ್ ಕೊಟ್ಟಿದೆ ರೇಣುಕಾ ಸ್ವಾಮಿ ಕೊಲೆ ಆರೋಪಿ ದರ್ಶನ್ಗೆ ಸುಪ್ರೀಂ ಶಾಕ್ ದರ್ಶನ್ ಜಾಮೀನು ಏಕೆ ರದ್ದು ಮಾಡಬಾರ್ದು ಸುಪ್ರೀಂ ಪ್ರಶ್ನೆ ದರ್ಶನ್ ಜಾಮೀನು ಉಳಿಸಲು ವಕೀಲ ಕಪಿಲ್ ಸಿಬಲ್ ಸರ್ಕಸ್ ಚಿತ್ರದುರ್ಗದ ಸ್ವಾಮಿ ಕೊಲೆ ಪ್ರಕರಣ ಸಂಬಂಧ ದರ್ಶನ್ ಹಾಗೂ ಸರ್ಕಾರದ ನಡುವೆ ಟಫ್ ಫೈಟ್ ನಡೆಯುತ್ತಿದೆ ಕೊಲೆ ಆರೋಪಿ ದರ್ಶನ್ಗೆ ಹೈಕೋರ್ಟ್ ನೀಡಿದ್ದ ಜಾಮೀನು ಪ್ರಶ್ನಿಸಿ ರಾಜ್ಯ ಸರ್ಕಾರ ಸುಪ್ರೀಂ ಕೋರ್ಟ್ ಮೆಟ್ಟಿಲೇರಿತ್ತು ದರ್ಶನ್ ಸೇರಿ ಏಳು ಆರೋಪಿಗಳ ಜಾಮೀನು ರದ್ದು ಮಾಡುವಂತೆ ಮೇಲ್ಮನವಿ ಸಲ್ಲಿಸಿತ್ತು ಈ ಅರ್ಜಿ ವಿಚಾರಣೆ ಸುಪ್ರೀಂ ಕೋರ್ಟ್ನ ಜೆ ಬಿ ಪರ್ದಿವಾಲ ಮತ್ತು ಆರ್ ಮಹದೇವನ್ ಅವರಿದ್ದ ದ್ವಿಸದಸ್ಯ ಪೀಠದಲ್ಲಿ ನಡೆಯಿತು ಈ ವೇಳೆ ಸುಪ್ರೀಂ ಕೋರ್ಟ್ ದರ್ಶನ್ ಶಾಕ್ ಆಗುವಂತಹ ಪ್ರಶ್ನೆಗಳನ್ನು ಕೇಳಿದೆ ವಿಚಾರಣೆ ಆರಂಭವಾಗ್ತಿದ್ದಂತೆ ರಾಜ್ಯ ಸರ್ಕಾರದ ಪರ ವಕೀಲ ಸಿದ್ಧಾರ್ಥ ಲೂತ್ರ ಸುಪ್ರೀಂ ಕೋರ್ಟ್ಗೆ ದಾಖಲೆ ಸಮೇತ ವರದಿ ನೀಡಿದ್ರು ಆತ ದರ್ಶನ್ ಪರ ಕಪಿಲ್ ಸಿಬಲ್ ವಾದ ಮಂಡಿಸಿದ್ರು ಹಾಗಾದ್ರೆ ಇವತ್ತು ಸುಪ್ರೀಂನಲ್ಲಿ ಏನೆಲ್ಲ ಆಯ್ತು ಅನ್ನೋ ಮಾಹಿತಿಯನ್ನ ತೋರಿಸ್ತೇವೆ ನೋಡಿ ಅದಕ್ಕೂ ಮುನ್ನ ಸುಪ್ರೀಂ ಕೋರ್ಟ್ ಈ ಹಿಂದಿನ ವಿಚಾರಣೆಯಲ್ಲಿ ಏನೆಲ್ಲ ಕೇಳಿತ್ತು ಅನ್ನೋದನ್ನ ಹೇಳ್ತೇವೆ ನೋಡಿ ಬಂಧನದ ಕಾರಣಗಳನ್ನಷ್ಟೇ ನಾವು ಕೇಳುತ್ತಿದ್ದೇವೆ ಬಂಧನ ಕಾನೂನುಬದ್ಧವಾಗಿಲ್ಲ ಎನ್ನುವುದಾಗಿದೆ ಕಾನೂನು ಬದ್ಧವಾಗಿಲ್ಲ ಅಂದ್ರೆ ಉತ್ತರ ಕೊಡಿ ದರ್ಶನ್ ಹತ್ಯೆಯಲ್ಲಿ ಭಾಗಿಯಾಗಿದ್ದಾರೆ ಎಂದು ಹೇಗೆ ತಿಳಿಯಿತು ಬಂಧನಕ್ಕೆ ಯಾವ ಲೀಡ್ ಸಿಕ್ತು ಪವಿತ್ರ ಗೌಡ ಶೆಡ್ನ ಇದ್ದಾರಾ ದೃಶ್ಯಗಳು ಇವೆಯೇ ಹೀಗಂತ ಕಳೆದ ವಿಚಾರಣೆಯಲ್ಲಿ ಸುಪ್ರೀಂ ಕೋರ್ಟ್ ರಾಜ್ಯ ಸರ್ಕಾರದ ಪರ ವಕೀಲರಿಗೆ ಪ್ರಶ್ನಿಸಿತ್ತು ಉತ್ತರ ನೀಡುವಂತೆ ಸೂಚಿಸಿತ್ತು ಅದರಂತೆ ದರ್ಶನ್ ವಿರುದ್ಧದ ಆರೋಪಗಳ ದಾಖಲೆಯನ್ನು ರಾಜ್ಯ ಸರ್ಕಾರ ಸುಪ್ರೀಂ ಕೋರ್ಟ್ಗೆ ಸಲ್ಲಿಸಿದೆ ಸರ್ಕಾರದ ದಾಖಲೆ ಪರಿಶೀಲಿಸಿದ ಕೋರ್ಟ್ ಈ ದಾಖಲೆಗಳು ಮನವರಿಕೆಯಾಗಿದೆ ಅಂತ ಸ್ಪಷ್ಟಪಡಿಸಿದೆ ನಂತರ ಸುಪ್ರೀಂ ಕೋರ್ಟ್ ಪ್ರಶ್ನೆ ಕೇಳಿದ್ದೆ ದರ್ಶನ್ ಜಾಮೀನು ಯಾಕೆ ರದ್ದಾಗಬಾರದು ಅಂತ ದರ್ಶನ್ ಜಾಮೀನನ್ನು ಯಾಕೆ ರದ್ದುಗೊಳಿಸಬಾರದು ಎರಡು ನೂರ ಅರವತ್ತೆರಡು ಸಾಕ್ಷ್ಯಗಳ ವಿಚಾರಣೆಯಲ್ಲಿ ದರ್ಶನ್ ಕೃತ್ಯದಲ್ಲಿ ಭಾಗಿಯಾಗಿರುವುದಕ್ಕೆ ಯಾವುದೇ ಪುರಾವೆ ಇಲ್ಲ ಹೀಗಂತ ದರ್ಶನ್ ಪರ ವಕೀಲ ಕಪಿಲ್ ಸಿಬಲ್ ವಾದಿಸಿದ್ರು ಆದರೆ ಈ ವಾದವನ್ನು ಒಪ್ಪದ ಕೋರ್ಟ್ ಮುಂದಿನ ವಿಚಾರಣೆಯಲ್ಲಿ ಸಮರ್ಥ ವಾದ ಮಂಡಿಸುವಂತೆ ಸೂಚಿಸಿತು ಹೈಕೋರ್ಟ್ ಆದೇಶದಲ್ಲಿ ಚಡಪಡಿಕೆ ಕೋರ್ಟ್ ಅತೃಪ್ತಿ ಇನ್ನು ಹೈಕೋರ್ಟ್ ಆದೇಶದ ಬಗ್ಗೆಯೂ ಕೋರ್ಟ್ ಗಂಭೀರ ವಿಶ್ಲೇಷಣೆ ಮಾಡಿದೆ ಕರ್ನಾಟಕ ಹೈಕೋರ್ಟ್ನ ಜಾಮೀನು ಆದೇಶದಲ್ಲಿ ಚಡಪಡಿಕೆ ಕಂಡುಬಂದಿದೆ ಹೇಗಾದರೂ ಜಾಮೀನು ನೀಡಲೇಬೇಕು ಎಂಬ ಧಾವಂತ ಆದೇಶದಲ್ಲಿ ಕಾಣ್ತಿದೆ ಈಗಂತ ಸುಪ್ರೀಂ ಕೋರ್ಟ್ ಹೈಕೋರ್ಟ್ ನೀಡಿದ್ದ ಜಾಮೀನು ಆದೇಶದ ಬಗ್ಗೆ ಅತೃಪ್ತಿ ವ್ಯಕ್ತಪಡಿಸಿದೆ ರಾಜ್ಯ ಸರ್ಕಾರದ ಉತ್ತರಕ್ಕೆ ಮನವರಿಕೆಯಾಗಿರುವ ಕೋರ್ಟ್ ಮುಂದೆ ವಾದ ಮಾಡುವ ಅಗತ್ಯವಿಲ್ಲ ಮುಂದಿನ ವಿಚಾರಣೆಯಲ್ಲಿ ಆರೋಪಿಗಳ ಪರ ವಕೀಲರು ಪ್ರತಿವಾದ ಮಂಡಿಸಲಿ ಅಂತ ಜುಲೈ ಇಪ್ಪತ್ತೆರಡಕ್ಕೆ ವಿಚಾರಣೆ ಮುಂದೂಡಲಾಗಿದೆ ತುಂಬಾ ಚೆನ್ನಾಗಿ ಆರ್ಗ್ಯುಮೆಂಟ್ ಮಾಡಿದ್ದಾರೆ ನಾವು ಏನ್ ಡಾಕ್ಯುಮೆಂಟ್ ಪ್ರೊಡ್ಯೂಸ್ ಮಾಡಬೇಕಾಯಿತು ಚಾರ್ಜ್ ಶೀಟ್ ಅಡಿಷನಲ್ ಆಸ್ ಅಡಿಷನಲ್ ಚಾರ್ಜ್ ಶೀಟ್ ಮತ್ತೆ ಸುಪ್ರೀಂ ಕೋರ್ಟ್ ಅಲ್ಲಿ ಆಲ್ ಡಾಕ್ಯುಮೆಂಟ್ ನಾವು ಪ್ರೊಡ್ಯೂಸ್ ಮಾಡಿದೀವಿ ಸ್ಟೇಟ್ ಆಲ್ರೆಡಿ ನಾವು ಕೇಳಿದೀವಿ ಆರ್ಗ್ಯುಮೆಂಟ್ ಟು ಸ್ಟೇಟ್ ಆರ್ಗ್ಯುಮೆಂಟ್ ನಮ್ಮದು ಆಲ್ರೆಡಿ ಕನ್ಸಿಡರ್ ಮಾಡಿದ್ದಾರೆ ಇವಾಗ ಏನೇ ಇದ್ದರೂ ಅತ್ಯುದ್ರ ಪರವಾಗಿ ಬಂದು ಆನ್ಸರ್ ಮಾಡ್ಬೇಕು ಅಷ್ಟೇನೆ ಸುಪ್ರೀಂ ಕೋರ್ಟ್ ಈ ಪ್ರಕರಣವನ್ನು ಆದ್ಯತೆಯ ಮೇಲೆ ವಿಚಾರಣೆಗೆ ತೆಗೆದುಕೊಂಡಿದ್ದು ಜುಲೈ ಇಪ್ಪತ್ತೆರಡರಂದು ಮುಂದಿನ ವಿಚಾರಣೆ ನಡೆಯಲಿದೆ ಈ ವೇಳೆ ದರ್ಶನ್ ಪರ ವಕೀಲ ಕಪಿಲ್ ಸಿಬಲ್ ತಮ್ಮ ವಾದ ಮಂಡಿಸಲಿದ್ದಾರೆ ಕೋರ್ಟ್ ರಾಜ್ಯ ಸರ್ಕಾರದ ದಾಖಲೆಗಳನ್ನು ಒಪ್ಪಿಕೊಂಡಿರೋದ್ರಿಂದ ದರ್ಶನ್ಗೆ ಜಾಮೀನು ರದ್ದಾಗೋ ಸಾಧ್ಯತೆಯ ಬಗ್ಗೆ ತೀವ್ರ ಚರ್ಚೆ ಆಗ್ತಿದೆ ಹರೀಶ್ ಜೊತೆ ಮಹೇಶ್ ಟಿವಿ ವಿ ನೈನ್ ನವದೆಹಲಿ